ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಂಭ್ರಮಶ್ರೀ. ಆ್ಯಕ್ಚುಲಿ ಸಿನಿಮಾ ಫೀಲ್ಡಿಗೆ ಬರೋದು ನನ್ನ ಇಷ್ಟಕ್ಕಿಂತ ನನ್ನ ತಾಯಿಯ ಕನಸಾಗಿತ್ತು. ಸಿ ಅವರು ಡ್ಯಾನ್ಸರ್ ಆಗಬೇಕು ಅಂತ ಅವರ ಚಿಕ್ಕ ವಯಸ್ಸಿನ ಕನಸಾಗಿತ್ತು. ಬಟ್ ಅವ್ರಿಗೆ ಆವಾಗೆಲ್ಲ ಆಪರ್ಚುನಿಟೀಸ್ ಆಗಲಿ, ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಆಗಲಿ ಸಿಕ್ಕಿರಲಿಲ್ಲ. ಬಟ್ ನಾನು ಲಕ್ಕಿ ಅನಿಸುತ್ತೆ. ಸೊ ನನ್ನ ಫ್ಯಾಮಿಲಿ ತುಂಬಾ ಸಪೋರ್ಟಿವ್ ಇದ್ದಾರೆ. ಸೊ ಅವರ ಕನಸು ಯಾವಾಗೂ ಅಷ್ಟೇ, ಪ್ಯಾರೆಂಟ್ಸ್ ಅವರ ಕನಸು, ಅವರು ಯಾವ ಥರ ಲೈಫ್ ಲೀಡ್ ಮಾಡಬೇಕು ಅಂದ್ಕೊಂಡಿದ್ರು, ಅದು ಅವ್ರಿಗಾಗಿಲ್ಲ ಅಂದರೂ ಅಟ್ಲೀಸ್ಟ್ ನಮ್ಮ ಮಕ್ಕಳು ಆ ಜೀವನನ ನೋಡಬೇಕು ಅಂತ ಬಯಸ್ತಾರೆ. ಸೊ ಅದೇ ಥರ ನನ್ನ ತಾಯಿ ಕನಸು ನನ್ನ ಕನಸಾಗಿ ಬಂತು. ನನ್ನ ಚಿಕ್ಕ ವಯಸ್ಸಲ್ಲೇ ಭರತನಾಟ್ಯಂ ಡ್ಯಾನ್ಸ್ ಕ್ಲಾಸ್ಗೆ ಹಾಕಿದ್ರು. ಬಟ್ ಸಿ ಇದೇ ಇರ್ತಾರಲ್ಲ ಅಕ್ಕಪಕ್ಕದವರೆಲ್ಲ, ಯಾಕೆ ಇವಾಗೆ ಮಕ್ಕಳಿಗೆ ಡ್ಯಾನ್ಸು ಸಿಂಗಿಂಗ್ ಎಲ್ಲ ಬೇಡ, ಎಜುಕೇಷನ್ ಹಾಳಾಗ್ಬಿಡುತ್ತೆ, ಆ ಥರದ್ದೆಲ್ಲ ನೆಗೆಟಿವ್ ಥಾಟ್ಸ್ ಎಲ್ಲ ಕೊಟ್ಬಿಟ್ಟು ಸೊ ಅಲ್ಲಿಗೆ ನನ್ನನ್ನು ಬ್ರೇಕ್ ಮಾಡಿಬಿಟ್ರು. ಬಟ್ ಡ್ಯಾನ್ಸ್ ಕಲೆ ಅನ್ನೋ ಒಲವು ನನ್ನಲ್ಲಿ ಇದ್ದಿದ್ದಕ್ಕೆ ಅದು ನನ್ನ ಹಾಗೆ ಕಂಟಿನ್ಯೂ ಆಗ್ತಾ ಬಂತು. ಲೈಕ್ ನಾನು ಯಾವುದು ಕ್ಲಾಸ್ಗೆ ಹೋಗಿ ಪ್ರೊಫೆಷನಲ್ ಡ್ಯಾನ್ಸ್ ಕಲ್ತಿದ್ದು ಅದೆಲ್ಲ ನಾನು ಮಾಡಿಲ್ಲ. ಬಟ್ ನಮ್ಮ ಸ್ಕೂಲ್ ಕಾಲೇಜ್ ಫೆಸ್ಟೆಲ್ಲ ನಾನು ಪರ್ಫಾರ್ಮ್ ಮಾಡೋದು. ಆವಾಗ ನಮ್ಮ ಲೆಕ್ಚರರ್ಸ್ ಎಲ್ಲ ಏನು ಹೇಳ್ತಾರೆ ಅಂದರೆ, ಲೈಕ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ ನೀನು, ಒಳ್ಳೆ ಎಕ್ಸ್ಪ್ರೆಷನ್ಸ್ ಇದೆ, ನೀನು ಯಾಕೆ ಟ್ರೈ ಮಾಡಬಾರ್ದು? ಇವಾಗ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಜನ ನನಗೆ ಸಜೆಸ್ಟ್ ಮಾಡ್ತಾಯಿದ್ರು. ಸೊ ಓಕೆ ಅಂತ ಟ್ರೈ ಮಾಡಿದಾಗ ಸೊ ಆ ಪ್ರಯತ್ನ ಇವತ್ತು ನಾನು ಇಂಡಸ್ಟ್ರಿಯಲ್ಲಿ ನಾನಿದ್ದೀನಿ. ಎಸ್, ಈ ರೀತಿಯಿಂದ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದೆ. ನನ್ನ ಚಿಕ್ಕ ವಯಸ್ಸಿಂದ ಅದು ಎಸ್ ನಾನು ಹೇಳ್ದಂಗೆ ಅಮ್ಮನ ಕನಸು ನನ್ನ ಕನಸಾಗಿ ಬಂತು. ಡ್ಯಾನ್ಸಿಂದ ಆ್ಯಕ್ಟಿಂಗ್ ಫೀಲ್ಡಿಗೆ ನಾನು ಕಲೆ ಅನ್ನೋದು ಹಾಗೆ ಅಲ್ವಾ, ಎಲ್ಲಿಂದ ಎಲ್ಲಿಗೆ ತಗೊಂಡೋಗಿ ನಿಲ್ಸುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಆ್ಯಕ್ಟಿಂಗ್ ಕಲಿತಾ ಕಲಿತಾ ನನ್ನ ತಂದೆ ಡೈರೆಕ್ಟರೇ ಒಬ್ರು, ಡೈರೆಕ್ಟ್ ಸಾರಿ ನನ್ನ ತಂದೆ ಫ್ರೆಂಡೇ ಡೈರೆಕ್ಟರ್ ಆಗಿದ್ರು. ಅವರು ನನಗೆ ಡೈರೆಕ್ಷನ್ ಮತ್ತು ಆ್ಯಕ್ಟಿಂಗ್ ಎಲ್ಲ ನನಗೆ ನಾಲೆಜ್ ಕೊಟ್ಟಿದ್ದು, ಮತ್ತು ನಾನು ಆ್ಯಕ್ಟಿಂಗ್ ಕಲ್ತಿದ್ದೆಲ್ಲ ಅವ್ರ ಜೊತೆನೆ. ಅವ್ರ ಸಿನಿಮಾದಲ್ಲೆಲ್ಲ ನಾನು ವರ್ಕ್ ಎಲ್ಲ ಮಾಡಿದ್ದೀನಿ. ಸೊ ಡೈರೆಕ್ಷನ್ ಬಗ್ಗೆನೂ ಐಡಿಯಾಸ್ ಇರಲಿ ಅನ್ನೋದು ಒಂದು ಎಲ್ಲ ಬಗ್ ಎಲ್ಲದರ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕು, ನಾಲೆಜ್ ಇರಬೇಕು ಅನ್ನೋದು ಕಾರಣಕ್ಕೆ ಅವ್ರ ಜೊತೆ ನಾನು ಎಲ್ಲ ಕೆಲಸನೂ ಕಲಿತೆ. ಸೊ ಅದರಿಂದ ಹಾಗೆ ಆಪರ್ಚುನಿಟೀಸ್ ಸಿಕ್ ಸಿಕ್ತು. ಎಸ್, ಆ ಥರ ನನ್ನ ಸಿನಿಮಾ, ನನ್ನ ಮೊದಲನೇ ಸಿನಿಮಾ ಜಂತರ್ ಮಂತರ್ ಅಂತ ಕಾಮಿಡಿ ಕಿಲಾಡಿಗಳು ಟೀಮ್ ಅವ್ರ ಜೊತೆ ನಾನು ವರ್ಕ್ ಮಾಡಿದ್ದು. ಸೊ ಅಲ್ಲಿಂದ ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್ ಆಯಿತು. ನಾನು ಎಸ್, ನಾನು ಹೇಳ್ದಂಗೆ ಫಸ್ಟ್ ಮೂವಿ ನಂದು ಜಂತರ್ ಮಂತರ್ ಅಂತ. ಅಲ್ಲಿಂದ ಪುಣ್ಯಾತ್ಗಿತ್ತೀರು, ಅಲ್ಲಮ ಪ್ರಭು, ಹಾಗೆ ಝೀರೋ ಪರ್ಸೆಂಟ್ ಲವ್, ಉಂಡೇನಾಮ, ಹೀಗೆ ಹೋಗ್ತಾ ಒಳ್ಳೊಳ್ಳೆ ಸಿನಿಮಾಗಳು ಸಿಕ್ತು. ಹಾಗೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ನೆಕ್ಸ್ಟ್ ಸಿನಿಮಾ ಧರಣಿ ಅಂತ ನಡೀತಾ ಇದೆ. ಸೊ ಇನ್ನೂ ಎರಡು ಸಿನಿಮಾ ಡಿಸ್ಕಷನ್ ಅಲ್ಲಿದೆ, ಮುಂದೆ ಬರುತ್ತೆ. ಸ್ಕ್ರಿಪ್ಟ್ ಡೆಫಿನೆಟ್ಲಿ ಪರ್ಫಾರ್ಮೆನ್ಸ್ ಇರುವಂತಹ ನನ್ನ ಪಾತ್ರ ಕಂಪ್ಲೀಟ್ ಸಿನಿಮಾದಲ್ಲಿ ಇರಬೇಕು ಅನ್ನೋ ಆಸೆ ಡೆಫಿನೆಟ್ಲಿ ಎಲ್ಲ ಆ್ಯಕ್ಟರ್ಗಳಿಗೂ ಇರುತ್ತೆ. ಸೊ ಅದೇ ಥರ ನನಗೂ ನನ್ನ ಸಿನಿಮಾ ಜಸ್ಟ್ ಗ್ಲ್ಯಾಮರ್ ಆಗಿ ಹುಡುಗಿ ಹೀರೋಯಿನ್ ಬಂದರು ಹೋದರು ಅನ್ನೋ ಆ ಥರ ಇಲ್ದಿರ ಒಂದು ಒಳ್ಳೆ ಪರ್ಫಾರ್ಮ್ ಮಾಡುವಂತಹ ಚಾನ್ಸಸ್ ಇರುವಂತಹ ಪಾತ್ರಗಳನ್ನ ನಾನು ಇಷ್ಟಪಡ್ತೀನಿ. ಆ್ಯಂಡ್ ತುಂಬ ಡಿ ಗ್ಲಾಮರ್ ಪಾತ್ರ ಮಾಡಬೇಕು ಅಂತ ಇಷ್ಟ. ಗ್ಲಾಮರ್ ಓಕೆ, ಹೀರೋಯಿನ್ ಯಾವ್ದಾದ್ರು ಒಂದು ಸಿನಿಮಾದಲ್ಲಿ ಗ್ಲಾಮರ್ ಆಗಿ ಕಾಣಿಸ್ಕೊಂಡೇ ಕಾಣಿಸ್ಕೊಂಡಿರ್ತಾರೆ. ಬಟ್ ಡಿ ಗ್ಲಾಮರ್ ಪಾತ್ರಗಳು ಮಾಡಿದಾಗ ಎಸ್ ಪರ್ಫಾರ್ಮೆನ್ಸ್ ಕೊಡೋದಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ನನ್ನ ಪ್ರಯತ್ನ ನಾನು ಮಾಡ್ತಾನೆ ಇದ್ದೀನಿ. ಬಟ್ ಯಾ ನನ್ನ ಪ್ರಯತ್ನ ಒಂದೇ ಅಲ್ಲ, ಅದ್ರ ಜೊತೆಗೆ ನಮ್ಮ ಟೀಮ್ ಎಲ್ಲಾನು ನಮಗೆ ಸಿಕ್ಕೂರ್ ಬರಬೇಕು ಅಂತ ಹೇಳ್ತಾರಲ್ಲ. ಸಿನಿಮಾ ಮಾಡಬೇಕಾದ್ರೆ ಡೆಫಿನೆಟ್ಲಿ ಈ ಸಿನಿಮಾ ನನಗೆ ಬ್ರೇಕ್ ಸಿಗುತ್ತೆ, ನಾನು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀನಿ ಅಂತ ನಾನು ಹೋಪ್ ಇಟ್ಕೊಂಡಿರ್ತೀನಿ. ಬಟ್ ಎಲ್ಲೋ ಒಂದು ಕಡೆ ಪ್ರಮೋಷನ್ ವೈಸ್ ಆಗಿರ್ಬೋದು, ಇಲ್ಲ ನಾವು ರಿಲೀಸ್ ಮಾಡೋ ಟೈಮ್ ಆಗಿರ್ಬೋದು, ಪ್ರತಿಯೊಂದು ಏನಾದರೂ ಒಂದು ಸಣ್ಣ ಮಿಸ್ಟೇಕಿಂದ ಅಲ್ಲೇನೋ ಒಂದು ತೊಂದರೆ ಆಗೋದು ನನ್ಗೆ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಮುಂದಿನ ಫ್ಯೂಚರಲ್ಲಿ ಸಿನಿಮಾಗಳಲ್ಲಿ ನನಗೆ ಖಂಡಿತವಾಗ್ಲೂ ಒಂದು ಒಳ್ಳೆ ನಾನು ಅನ್ಕೊಂಡಿರೋ ಬ್ರೇಕ್ ಸಿಗುತ್ತೆ ಅಂತ ನಾನು ವೇಟ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಸೋಷಿಯಲ್ ಮೀಡಿಯಾದಿಂದ ದೂರನೇ ಇದ್ದೀನಿ. ಆ್ಯಂಡ್ ಯಾಕೆ ಎಲ್ಲೂ ಕಾಣಿಸ್ಕೊಳ್ಳಲ್ಲ ಅಂದರೆ, ನಾನು ಯಾವಾಗೂ ನನ್ನ ಕೆಲಸ ಆಯಿತು ನಾನಾಯಿತು, ಅಲ್ಲಿ ಮುಗಿದ ತಕ್ಷಣ ನಾನು ಅಲ್ಲಿಂದ ಹೊರಡೋದು, ಆ ಥರದೇ. ನಾನು ಸ್ವಲ್ಪ ಮಿಂಗಲ್ ಆಗೋದು ತುಂಬ ಕಡಿಮೆ. ಸೊ ಅದರಿಂದ ಬಹುಶಃ ಎಲ್ಲೂ ಕಾಣಿಸ್ಕೊಂಡಿಲ್ಲ ಅನ್ಸುತ್ತೆ. ಸಿ, ನಾನು ಯಾಕೆ ಇನ್ನೂ ಮದುವೆ ಆಗಿಲ್ಲ ಅಂದರೆ, ನನಗೆ ಮದುವೆ ಆಗೋ ವಯಸ್ಸು ಇನ್ನೂ ಬಂದಿಲ್ಲ. See, I'm just twenty six ನಾವು. ನಾನು ನೈಂಟಿ ಏಯ್ಟ್ ಬಾರ್ನ್ ಆ್ಯಕ್ಚುಲಿ. ಇನ್ನೂ ಸಾಕಷ್ಟು ಟೈಮ್ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದು ಸುತ್ತಮುತ್ತ ಇರೋರೆಲ್ಲ ಯಾಕೆ ಇನ್ನೂ ಮದುವೆ ಇಲ್ಲ, ಯಾಕೆ ಇನ್ನೂ ಮದುವೆ ಆಗಿಲ್ಲ ಅಂತಾನೆ ಹೇಳಿ ಹೇಳಿ ಮದುವೆ ಮಾಡಿಸೋ ಥರ ಕಾಣಿಸ್ತಾ ಇದ್ದಾರೆ ನನಗೆ. ಆ ನನ್ನ ಮನೇಲೂ ಅಷ್ಟೇ, ನಮ್ಮ ಮಮ್ಮಿ ತುಂಬಾ ಫೋರ್ಸ್ ಮಾಡ್ತಿದ್ದಾರೆ, ಮದುವೆ ಆಗು, ಯಾಕೆ ಯಾಕೆ ಅಂತ. ಬಟ್ ನಿಜವಾಗ್ಲೂ ಸದ್ಯಕ್ಕೆ ನನ್ ಮದುವೆ ಆಗೋ ಏನು ಪ್ಲಾನ್ ಇಟ್ಕೊಂಡಿಲ್ಲ. ನೋಡೋಣ, ಮುಂದೆ ಇದ್ದೇ ಇದೆ ಅಲ್ವಾ ಅದೆಲ್ಲ. ಈಗ ನಾನು ಓಪನ್ ಆಗಿ ಡ್ರೀಮ್ ಬಾಯ್ ಅಂತ ಹೇಳ್ ಹೇಗಿರ್ಬೇಕು ಕ್ವಾಲಿಟೀಸ್ ಹೇಳ್ಬಿಟ್ರೆ ಅವರೆಲ್ಲ ಅದನ್ನ ರೆಡಿ ಮಾಡ್ಕೊಂಡು ಬಂದ್ರೆ ನಾನು ಏನ್ ಮಾಡ್ಲಿ? ಸಿ, ನನಗೆ ಹೇಗಿರ್ಬೇಕು ಅಂದ್ರೆ, ಈಗ ಹುಡುಗರ್ಗೆ ಆಗುತ್ತಲ್ಲ, ಹುಡುಗಿ ನೋಡಿದ ತಕ್ಷಣ ಓಕೆ ಇವ್ ಇವಳೇ ನನ್ನ ಹುಡುಗಿ ಆಗ್ಬೇಕು, ಮಮ್ಮಿ ನಿಮ್ಮ ಮನೆ ಸೊಸೆ ಇವಳೇ ಆಗ್ಬೇಕು ಅಂತ ಹೇಳ್ತಾರಲ್ಲ, ಸೊ ನನಗೂ ಅದೇ ತರ ಇರ್ಬೇಕು ಅಂತ ನನ್ಗೆ ಅನ್ಸುತ್ತೆ. ನಂಗೆ ನೋಡಿದ ತಕ್ಷಣ ಓಕೆ ಇವರೇ ನಮ್ಮವರು ಅಂತ ನನಗೆ ಫೀಲ್ ಯಾವಾಗ ಬರುತ್ತೆ, ಅವ್ರು ನನ್ಗೆ ಪ್ರಪೋಸ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾನೇ ಹೋಗಿ ಆ ವ್ಯಕ್ತಿಗೆ ಪ್ರಪೋಸ್ ಮಾಡ್ತೀನಿ, ಆ ಥರ ಫೀಲ್ ನನಗೆ ಬರಬೇಕು. ಅದೇ ನನ್ನ ಡ್ರೀಮ್ಸ್. ಸದ್ಯಕ್ಕೆ ಬಂದಿಲ್ಲ, ಬಂದಿದ್ದಿದ್ರೆ ನಾನು ಯಾಕೆ ಸಿಂಗಲ್ ಆಗಿರ್ತಿದ್ದೆ? ಕೋರ್ಸ್ ನನ್ನ ಡಿ ಬಾಸ್ ಅವರು, ನನ್ನ ನಾನು ಅವ್ರಿಗೆ ಅಪ್ಪಟ ಅಭಿಮಾನಿ. ಸೊ ಯಾ ಅವರೇ ನನಗೆ ನನ್ನ ಇನ್ಸ್ಪಿರೇಷನ್ ಆಗಿರ್ಬೋದು. ನನ್ನ ಚಿಕ್ಕ ವಯಸ್ಸಿಂದ ನನ್ನ ಅವ್ರ ಸಿನಿಮಾ ಅಂದರೆ, ಅವ್ರಂದ್ರೆ ಅವ್ರ ಫ್ಯಾನ್ಸ್ ಅವರು. ಸಿ, ರಾಜ್ಕುಮಾರ್ ಸರ್ನ ಬಿಟ್ರೆ ದೇವರು, ಅಭಿಮಾನಿಗಳೇ ದೇವರು ಅಂತ ಹೇಳಿದವರು. ಆ್ಯಂಡ್ ನೆಕ್ಸ್ಟು ಸೆಲೆಬ್ರಿಟೀಸ್, ಅಭಿಮಾನಿಗಳನ್ನೇ ಸೆಲೆಬ್ರಿಟೀಸ್ ಅಂತ ಹೇಳ್ದವರು ನಮ್ಮ ಡಿ ಬಾಸೆ. ಸೊ ಅವರು ಅವರ ಅಭಿಮಾನ ಆ್ಯಕ್ಚುಲಿ ಸೆಲೆಬ್ರಿಟೀಸ್ ಮೇಲೆ ಅವ್ರು ಇಟ್ಟಿರೋ ಅಭಿಮಾನದಿಂದ ಎಲ್ಲ ಸೆಲೆಬ್ರಿಟೀಸು, I mean ಅಭಿಮಾನಿಗಳು ಅವ್ರನ್ನ ದೇವ್ರ ಥರನೇ ನೋಡ್ತಾ ಇದ್ದಾರೆ. ಸೊ ನಾನು ಅವ್ರನ್ನ ದೇವ್ರ ಥರನೇ ನೋಡ್ತಾ ಇದ್ದೀನಿ. ಅವರೇ ನನ್ನ ಫೇವ್ರೆಟ್ ಫೇವ್ರೆಟ್ ಸ್ಟಾರ್. ಸಿ, ಒಂದು ಆಪರ್ಚುನಿಟಿ ಸಿಕ್ಕರೆ ನನಗೆ ನನಗಿಂತ ಅದೃಷ್ಟವಂತೆ ಯಾರೂ ಇಲ್ಲ ಅಂತ ಅನ್ಕೊಳ್ತೀನಿ. ಸೊ ನನ್ನ ಕನಸೇ ಅದು, ಒಂದು ಸಲ ಆದರೂ ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋದು. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ, ಬೇಗ ಆಪರ್ಚುನಿಟಿ ಸಿಗಲಿ ಅಂತ ನಾನು ಪ್ರಯತ್ನ ಪಡ್ತಾನೆ ಇರ್ತೀನಿ. Time is very much important. See, ಯಾರ ಲೈಫಲ್ಲಿ ಯಾವ ಟೈಮ್ ಹೇಗೆ ಬದಲಾಯಿಸುತ್ತೆ ಅನ್ನೋದು ಗೊತ್ತಿಲ್ಲ. ಇಲ್ಲಿರೋರು ಇಲ್ಲಿ ಬೇಕಾದ್ರೂ ಹೋಗ್ಬೋದು, ಇಲ್ಲಿರೋರು ಇಲ್ಲಿ ಬೇಕಾದ್ರೂ ಬರ್ಬೋದು. ನಾವು ಆ ಟೈಮ್ನ ಯಾವ ಥರ ಯೂಸೇಜ್ ಮಾಡ್ಕೊಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನನ್ನ ಲೈಫಲ್ಲಂತೂ ತುಂಬಾ ಇಂಪಾರ್ಟೆಂಟ್ ಆ್ಯಂಡ್ ಪ್ರತಿಯೊಬ್ಬರಿಗೂ ಟೈಮ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಎಸ್, ನಾನು ಅಲ್ಲಮ ಪ್ರಭು ಅಂತ ಒಂದು ಸಿನಿಮಾ ಮಾಡಿದೆ. ಅದರಲ್ಲಿ ರಾಣಿ ಪಾತ್ರ ಮಾಡಿದೆ. ಆ ಪಾತ್ರ ಆ್ಯಕ್ಚುಲಿ ಏನು ಪ್ಲೇಸ್ ಇದೆ ಮಲ್ಲಿಕಾರ್ಜುನ ಟೆಂಪಲಲ್ಲಿ, ಆ ಒರಿಜಿನಲ್ ಪ್ಲೇಸಲ್ಲೇ ನಮ್ಮ ಶೂಟಿಂಗ್ ಎಲ್ಲ ಮಾಡಿದ್ರು. ಸೊ ಆ ಪಾತ್ರ ಮಾಡ್ಬೇಕಾದ್ರೆ ನನಗೆ ಸಿಕ್ಕಾಪಟ್ಟೆ ಪಾಸಿಟಿವ್ ವೈಬ್ಸ್ ಅನ್ನೋದು ಬಂತು. ಸೊ ಅದರಿಂದ ನಾನು ಆ ಪಾತ್ರಕ್ಕೆ ತುಂಬ ನನ್ನ ನನ್ನ ಫೇವ್ರೆಟ್ ಪಾತ್ರ ಅಂತ ನನಗೆ ಅನ್ಸುತ್ತೆ. ನಾನು ಅಷ್ಟು ಮಿಂಗಲ್ ಆಗಲ್ಲ, ಸ್ವಲ್ಪ ಕಡಿಮೆನೆ. ಯಾ ನಾನು ಏನು ನನ್ನ ಕೆಲಸ ಆಯ್ತಾ ನಾನು ಆಯ್ತಾ ಅಂತ ನನ್ನ ಕೆಲಸ ಮುಗಿದ ತಕ್ಷಣ ನಾನು ಬರೋದು ಉಂಟು. ಸೊ ಅಲ್ಲಿ ಜಾಸ್ತಿ ಟೈಮ್ ಕಳೆಯೋದಾಗ್ಲಿ ಎಲ್ಲ, ಎಸ್ ಕಾಂಟ್ಯಾಕ್ಟ್ ಮಾಡೋದಾಗ್ಲಿ ಮಿಂಗಲ್ ಆಗೋದಾಗ್ಲಿ ತುಂಬ ಕಡಿಮೆ. ಅದರಿಂದ ಬಹುಶಃ ನಾನೆಲ್ಲೂ ಕಾಣಿಸ್ಕೊಳ್ತಿಲ್ಲ ಅಂತ ನನಗನ್ಸುತ್ತೆ. ಸೊ ನೆಕ್ಸ್ಟ್ ನೋಡೋಣ, ಅದು ನಾನು ಅಭ್ಯಾಸ ಮಾಡ್ಕೊಳ್ತೀನಿ ಎಲ್ಲರ ಜೊತೆ ಮಿಂಗಲ್ ಆಗೋದನ್ನ. ಸಂಭಾವನೆನೇ ಕಡಿಮೆ, ಅದ್ರಲ್ಲಿ ಇನ್ನೂ ಕನ್ನಡ ಮಾತಾಡೋರು ನಮ್ಮವರೇ ಅಲ್ವಾ ಅನ್ನೋದು ಅವ್ರಿಗೆ ಬಹುಶಃ ಇರ್ಬೋದೇನೋ. ಬೇರೆ ಎಲ್ಲೋ ಇಂಡಸ್ಟ್ರಿ, ಬೇರೆ ಇಂಡಸ್ಟ್ರಿಯಿಂದ ಬಂದವ್ರಿಗೆ ಕೊಡಬಹುದೇನೋ. ಬಟ್ ನನಗೆ ನನ್ನ ಪ್ರಕಾರ ಕನ್ನಡ ಮಾತಾಡಿದ್ರು ಇಲ್ಲ ಮಾತಾಡಿಲ್ಲ ಅಂದ್ರು ಹೀರೋಯಿನ್ಸ್ಗೆ ಸಂಭಾವನೆ ತುಂಬಾನೇ ಕಡಿಮೆ ಅಂತ ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಅದು ನನಗೆ ತೃಪ್ತಿ ಕೊಡುವಂತಹ ಕೆಲಸ, ನನಗೆ ಯಾವ ಪ್ಲೇಸಲ್ಲಿ ನನಗೆ ಸಮಾಧಾನ ಸಿಗ್ತಿದೆ ಅನ್ನೋದು ಅಂತ ಕೇಳಿದ್ರೆ ಡೆಫಿನೆಟ್ಲಿ ಅನಾಥಾಶ್ರಮ, ವೃದ್ಧಾಶ್ರಮ. ಯಾಕಂದ್ರೆ ಇವಾಗ ಏರಿಯಾಗ ಒಂದೊಂದು ಅನಾಥಾಶ್ರಮ, ವೃದ್ಧಾಶ್ರಮಗಳಿದೆ. ಬಟ್ ಒಂದು ಸಿ ನಮ್ಗೆ ಯಾವಾಗೂ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನಾವು ಆಡಂಬರದಲ್ಲಿ ಯಾರನ್ನೋ ಎಲ್ಲ ಫ್ಯಾಮಿಲಿನ ಕರೆದು ಎಲ್ಲ ನಾನ್ ವೆಜ್ ಮಾಡಿ ಅದು ಇದು ಜೋರಲ್ಲಿ ಪಾರ್ಟಿಗಳು ಮಾಡಿ ಲಕ್ಷಗಟ್ಟಲೆ ಕಳೆದ್ರು, ಎಷ್ಟೇ ಮಾಡಿದ್ರು ಅವರು ಡೆಫಿನೆಟ್ಲಿ ಕೊನೆಯಲ್ಲಿ ಒಂದು ಮಾತು ಹೇಳ್ತಾರೆ, ಏನೋ ಒಂದು ಅಸಮಾಧಾನ ಒಂದು ಮಾತು ಹೇಳಿ ಹೋಗೇ ಹೋಗ್ತಾರೆ, ಏನೋ ಸರಿ ಇಲ್ಲ, ಅದರಲ್ಲೂ ಏನಾದರೂ ಒಂದು ಹುಡುಕಿರ್ತಾರೆ. ಬಟ್ ಅನಾಥಾಶ್ರಮ, ವೃದ್ಧಾಶ್ರಮ ನಾನು ಏನೇ ಮಾಡ್ಬೋದು ಅಲ್ಲಿ ಯಾವತ್ತೂ ನನಗೆ ನೆಗೆಟಿವ್ ಥಾಟ್ಸ್, ನೆಗೆಟಿವ್ ವರ್ಡ್ಸ್ ಬಂದೇ ಇಲ್ಲ. ಆ್ಯಂಡ್ ಅವರು ಅವ್ರ ಪ್ರೀತಿಯಿಂದ ಅಲ್ಲಿ ವಿಶ್ ಮಾಡ್ತಾರಲ್ಲ, ಅದಕ್ಕಿಂತ ಬ್ಲೆಸ್ಸಿಂಗ್ಸ್ ಎಲ್ಲೂ ಇಲ್ಲ. ಬಟ್ ಆ ಥರ ಇರಬಾರ್ದು ಅಂತ ನಾನು ಅನ್ಕೊಳ್ತೀನಿ. ಅನಾಥಾಶ್ರಮ, ವೃದ್ಧಾಶ್ರಮಗಳು ಯಾವತ್ತೂ ಇರಬಾರ್ದು. ಅವ್ರವ್ರ ಮಕ್ಕಳು ಅವರ ತಂದೆ ತಾಯಿ ಅವ್ರ ಜೊತೆಲೇ ಇರಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋದು ಎಲ್ಲರಲ್ಲೂ ನಾನು ಕೇಳ್ಕೊತೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಇರೋದನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಬಟ್ ನನಗೆ ಆ ಪ್ಲೇಸಲ್ಲಿ ಸಖತ್ ಸಮಾಧಾನ, ಒಂದು ಏನು ಯಾರು ನಮಗೆ ನೆಗೆಟಿವ್ ಆಗಿ ಮಾತಾಡಲ್ಲ, ಅದನ್ನ ನಾವು ಏನೇ ಮಾಡಿದ್ರು ಇಲ್ಲ ಇವ್ರು ಏನೋ ತಪ್ಪು ಮಾಡಿದ್ರು, ಇಲ್ಲ ಇಲ್ಲಿ ಏನೋ ಸರಿ ಇಲ್ಲ ಅನ್ನೋ ಥರ ಹೇಳಲ್ಲ ಅನ್ನೋ ಒಂದು ಪ್ಲೇಸ್ ಅನ್ಸಿದ್ ನನಗೆ ಅದೇ ಅದೇ ಜಾಗದಲ್ಲಿ. ಸೊ ನಾನು ಆಲ್ಮೋಸ್ಟ್ ಟೈಮ್ನ ಅಲ್ಲೇ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ, ಯಾಕಂದ್ರೆ ಅಲ್ಲಿ ನನಗೆ ತುಂಬ ನೆಮ್ಮದಿ ಸಿಗುತ್ತೆ. ನಾನೊಂದು ಮಹಾನಟಿ ಸಿನಿಮಾ ನೋಡಿದೆ. ಸೊ ಆ ಥರದ ಒಂದು ಪಾತ್ರಗಳು, ಅವರ ಪರ್ಫಾರ್ಮೆನ್ಸ್ ಅದರಲ್ಲಿ ನನ್ನನ್ನು ತುಂಬ ಇನ್ಸ್ಪೈರ್ ಮಾಡಿದೆ. ಸೊ ಆ ಥರದ ಪಾತ್ರಗಳು ಮಾಡೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಆ್ಯಂಡ್ ಯಾ ಡಿ ಗ್ಲಾಮರ್ ಪಾತ್ರ, ಅಫ್ಕೋರ್ಸ್ ಪರ್ಫಾರ್ಮೆನ್ಸ್ ಇರುವಂತಹ ಪಾತ್ರಗಳು ಇನ್ನೂ ಇಷ್ಟಪಡ್ತೀನಿ ನಾನು. ಈ ಟೈಮಲ್ಲಿ ಡೆಫಿನೆಟ್ಲಿ ನಾನು ನನ್ನ ಡೈರೆಕ್ಟರ್ನ ನೆನೆಸ್ಕೊಳ್ಬೇಕಾಗತ್ತೆ. ಯಾ ತುಂಬ ಹೋಪ್ ಇದ್ದಂತಹ ಸಿನಿಮಾ, ಬಟ್ ಕೋವಿಡ್ ಅನ್ನೋದು ಎಲ್ಲರ ಲೈಫಲ್ಲೂ ಎಫೆಕ್ಟ್ ಮಾಡ್ದಂಗೆ ನನ್ನ ಲೈಫಲ್ಲೂ ಎಫೆಕ್ಟ್ ಆಯಿತು. ನಮ್ಮ ಒಂದೇ ತಿಂಗಳಲ್ಲಿ ಏಪ್ರಿಲ್ ಟು ಮೇ ಅಷ್ಟರಲ್ಲಿ ನಾನು ನನ್ನ ಲೈಫಲ್ಲಿ ಇಂಪಾರ್ಟೆಂಟ್ ಆಗಿರೋ ವ್ಯಕ್ತಿಗಳನ್ನ ನಾನು ಕಳ್ಕೊಂಡೆ. ನಮ್ಮ ಹೀರೋ ಮಂಜುನಾಥ್ ಅವರು ತೀರ್ಕೊಂಡ್ರು ಕೋವಿಡ್ ಆಗಿ. ಸೊ ಅದಾಗಿ ಒಂದೇ ತಿಂಗಳಿಗೆ ನನ್ನ ಫಾದರ್ ಫಾದರ್ಗೂ ಕೋವಿಡ್ ಆಗಿತ್ತು. ಸೊ ಅವ್ರನ್ನೂ ಕಳ್ಕೊಂಡೆ ನಾನು. ಅದಾಗಿ ಮೂರನೇ ದಿನಕ್ಕೆ ನಮ್ಮ ಡೈರೆಕ್ಟರ್ ಅಭಿರಾಮ್ ಅವ್ರನ್ನೂ ಕಳ್ಕೊಂಡೆ. ಸೊ ಡೆಫಿನೆಟ್ಲಿ ಅದು ತುಂಬ ಲೈಫಲ್ಲಿ ಓಡ್ತಾ ಬಿದ್ದಿದ್ದಂದರೆ ನನಗೆ ಆ ಒಂದು ಡೇಸ್ ತುಂಬ ಹೋಪ್ ಇಟ್ಕೊಂಡಿದ್ದೆ ಸಿನಿಮಾ. ಆ್ಯಂಡ್ ಅವ್ರಿಗೂ ಅದು ಮೊದಲನೇ ಸಿನಿಮಾ ಆಗಿದ್ರಿಂದ, ಹೀರೋ ಆಗಿ ಇಂಟ್ರಡ್ಯೂಸ್ ಆಗಿದ್ರಿಂದ ತುಂಬಾನೇ ಹೋಪ್ ಇಟ್ಕೊಂಡಿದ್ರು. ಆ್ಯಂಡ್ ಜನಗಳಿಗೆ ರೀಚ್ ಮಾಡಬೇಕು, ಆಡಿಯನ್ಸ್ಗೆ ನಮ್ಮ ಸಿನಿಮಾನ ಇಷ್ಟ ಪಡಿಸ್ಬೇಕು ಅನ್ನೋದು ಒಂದು ತುಂಬ ಅವ್ರಿಗೆ ಆಸೆ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಏನೇನೋ ಅನ್ಕೊಳ್ಳಿದ್ದೆಲ್ಲ ಆಗೋಯ್ತು. ಬಟ್ ಸಖತ್ ಬೇಜಾರಾಗತ್ತೆ. ಆ ಆ ಸಿನಿಮಾದಲ್ಲಿ ನನಗೂ ಡೆಫಿನೆಟ್ಲಿ ಒಂದು ಒಳ್ಳೆ ಬ್ರೇಕ್ ಸಿಗುತ್ತೆ ಅಷ್ಟು. ಯಾಕಂದರೆ ಸಿನಿಮಾ ಪಾತ್ರ ಚೆನ್ನಾಗಿತ್ತು, ಸ್ಟೋರಿ ಚೆನ್ನಾಗಿತ್ತು, ಕಂಟೆಂಟ್ ತುಂಬ ಅದ್ಭುತವಾಗಿತ್ತು, ಒಂದು ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆಗಿತ್ತು. ಬಟ್ ಯಾ ಅನ್ಕೊಂಡಂಗೆ ಏನೂ ಆಗಲ್ಲ ಅನ್ನೋದಕ್ಕೆ ನನಗೆ ಅದೇ ಎಕ್ಸಾಂಪಲ್ ಆಗೋಯ್ತು. ಡೆಫಿನೆಟ್ಲಿ ಇದು ನನ್ನ ಇನ್ನೂ ಸಾಧನೆ ಅಲ್ಲ, ಆದರೂ ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ, ಒಂದು ಒಳ್ಳೆ ಸಾಧನೆ ಮಾಡಿ ನಾನು ನಿಂತ್ಕೊಳ್ಬೇಕು ಅನ್ನೋದು. ಬಟ್ ಯಾ ನನ್ನ ಸಾಧನೆಗೆ ನನ್ನ ಇನ್ಸ್ಪಿರೇಷನ್ ಆಗಿ ನನ್ನ ಯಾವತ್ತೂ ನನ್ನ ತಂದೆ ಇದ್ದಾರೆ. ಅವರ ಕನಸು ನಿಜವಾಗ್ಲೂ ನನ್ನ ತಂದೆ ತಾಯಿ ಕನಸು ಆ್ಯಕ್ಚುಲಿ ನನ್ನನ್ನು ಕಲಾವಿದೆಯಾಗಿ ನೋಡಬೇಕು ಅಂತ. ಡೆಫಿನೆಟ್ಲಿ ನನ್ ನನ್ಗೆ ಇನ್ನೂ ನೆನಪಿದೆ, ನನ್ನ ಫಸ್ಟ್ ಸಿನಿಮಾ ರಿಲೀಸ್ ಆದಾಗ ನನ್ನ ತಂದೆ ಎಷ್ಟು ಖುಷಿ ಪಟ್ಟರು ನನ್ನ ಸ್ಕ್ರೀನಲ್ಲಿ ನೋಡಿದಾಗ ಅಂತ. ಬಟ್ ಯಾ ನನ್ನ ನನ್ನ ಜೊತೆ ಅವರಿಲ್ಲ ಈಗ ಸದ್ಯಕ್ಕೆ. ಹೇಳಿದೆ ಕೋವಿಡ್ ಟೈಮಲ್ಲಿ ಅವ್ರು ನಮ್ಮಿಂದ ದೂರ ಆದರು ಅಂತ. ಬಟ್ ಇವತ್ತಿಗೂ ನನ್ನ ತಂದೆ ನನ್ನ ಧೈರ್ಯವಾಗಿ ನಿಂತಿದ್ದಾರೆ. ಸಿ ನಾನು ತುಂಬ ಭಯ ಪಡುವಂಥದ್ದು, ನಾನು ಅವಾಗಲೇ ಹೇಳಿದೆ ನಾನು ಯಾರ ಜೊತೆನೂ ಮಿಂಗಲ್ ಆಗಲ್ಲ ಅಷ್ಟು, ನಾನೇನಾಯಿತು ನನ್ನ ಕೆಲಸ ಆಯಿತು ಅಂತ ಬಂದ್ಬಿಡ್ತೀನಿ ಅಂತ. ಸೊ ಅದೇ ಥರ ನಾನು ಇವನ್ ಕಾಲೇಜ್ ಡೇಸಲ್ಲಿ, ಕಾಲೇಜ್ ಮುಗ್ದಿದ ತಕ್ಷಣ ಐದು ನಿಮಿಷದಲ್ಲಿ ಕಾಲ್ ಬರ್ತಿತ್ತು, ಎಲ್ಲಿದ್ದೀರಾ ಏನು ಅಂತ ಪ್ರತಿಯೊಂದು ಅಪ್ಡೇಟ್ ಮಾಡ್ತಿದ್ದೆ ತಂದೆ. ಇವತ್ತಿಲ್ಲ. ನಾನು ಅಷ್ಟು ತುಂಬ ಹೋಮ್ ಸಿಕ್ಕಾಗಿ ಬೆಳೆದಿದ್ದೆ ನಾನು. ಬಟ್ ಇವತ್ತು ನಾನು ಎಲ್ಲ ನಿಂತ್ಕೊಂಡು ಫೇಸ್ ಮಾಡ್ತಾ ಇದ್ದೀನಿ, ನನ್ನ ಲೈಫ್ನ ನಾನು ನಡೆಸ್ತಾ ಇದ್ದೀನಿ ಇಂಡಿಪೆಂಡೆಂಟ್ ಆಗಿ ಅಂತ ಹೇಳಿದ್ರೆ ಆ ಆ ಧೈರ್ಯದಿಂದ ನನ್ನ ತಂದೆ ಇದ್ದಾರೆ ಅನ್ನೋದು ಇವತ್ತು ನಿಂತ್ಕೊಂಡು ನಾನು ನನಗೆ ಫೀಲ್ ಆಗುತ್ತೆ. ಅವ್ರು ಫಿಸಿಕಲಿ ನಾನು ಮುಂದೆ ಇರ್ಬ ಇರದೇ ಇರ್ಬೋದು, ಬಟ್ ನನ್ನ ಧೈರ್ಯವಾಗಿ ನನ್ನ ಮುಂದೆ ಹೆಜ್ಜೆ ಇಡೋದಕ್ಕೆ, ನನ್ನ ಸಾಧನೆಗಳಿಗೆ ಹಿಂದೆ ಲೈಕ್ ಇನ್ಸ್ಪೈರ್ ಆಗಿ, ಇನ್ಸ್ಪಿರೇಷನ್ ಆಗಿ ನನ್ನ ಜೊತೆ ಇದ್ದಾರೆ ಅಂತ ನನಗೆ ಅನಿಸಿದೆ.
ಎಲ್ಲರ ಹೆಣ್ಮಕ್ಳ ಲೈಫಲ್ಲಿ ಎಲ್ಲರಿಗೂ ತನ್ನ ತಂದೆನೇ ಫಸ್ಟ್ ಹೀರೋ ಆಗಿರ್ತಾರೆ, ಫಸ್ಟ್ ಕ್ರಶ್, ಫಸ್ಟ್ ಲವ್ ಎಲ್ಲನೂ ಅವರೇ ಆಗಿರ್ತಾರೆ. ಬಟ್ ಅವರಿಲ್ಲ, ಆದರೆ ನನ್ನ ತಾಯಿ ನನ್ನ ತಂದೆ ಸ್ಥಾನನೂ ತುಂಬಿಕೊಂಡು ಇವತ್ತು ನನ್ನನ್ನು ಪೋಷಿಸ್ತಾ ಇದ್ದಾರೆ, ನನ್ನ ಜೊತೆ ಇದ್ದಾರೆ, ನನಗೆ ಸಪೋರ್ಟಿವ್ ಆಗಿದ್ದಾರೆ. ಯಾವತ್ತೂ ಅವ್ರಿಗೆ ನಾನು ನೋವು ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮಮ್ಮಿ, ಡೆಫಿನೆಟ್ಲಿ ನಿಮ್ಗೆ ಯಾವತ್ತೂ ನಾನು ನೋವು ಮಾಡಲ್ಲ, ತುಂಬ ತುಂಬ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ತಂದೆ ತಾಯಿನೇ ಎಲ್ಲ ಟೈಮಲ್ಲೂ ಏನೇ ಆದರೂ ನೀವು ಯಾರೇ ಬೇಕಾದ್ರೂ ಬಿಟ್ಟೋಗ್ಬೋದು ನಿಮ್ಮನ್ನು, ಬಟ್ ತಂದೆ ತಾಯಿ ಯಾವತ್ತೂ ನಿಮ್ಮನ್ನು ಬಿಟ್ಟೋಗೋದಿಲ್ಲ. ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಅವರ ಪ್ರೀತಿ, ಅವರ ಪ್ರೋತ್ಸಾಹ ನನಗೆ ಸದಾ ಸಿಗ್ತಾ ಇದೆ. ಆ್ಯಂಡ್ ಅದಕ್ಕೆ ನಾನು ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ ನಾನು. ಆ್ಯಂಡ್ ಆ ಪ್ರೀತಿ ಎಲ್ಲರಿಗೂ ಸಿಗೋದಿಲ್ಲ, ಕಲಾವಿದರಿಗೆ, ಲೈಕ್ ತುಂಬ ಸ್ಪೆಷಲ್ ಪರ್ಸನ್ಸ್ಗೆ ಸಿಗುತ್ತೆ ಆ ಪ್ರೀತಿ ಎಲ್ಲ. ಆ್ಯಂಡ್ ಅದರಲ್ಲಿ ನಾನು ಒಬ್ಳಾಗಿರೋದಕ್ಕೆ ನಾನು ಸಿಕ್ಕಾಪಟ್ಟೆ ಅದೃಷ್ಟವಂತೆ ಅಂತ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ನನ್ನ ಮುಂದಿನ ಸಿನಿಮಾಗಳಲ್ಲೂ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ನನ್ನ ಮೇಲಿರಲಿ ಅಂತ ನಾನು ಕೇಳ್ಕೊತೀನಿ.